ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು. ನನ್ನ ಪ್ರೀತಿಯ ಗೆಳೆಯರು, ನಿಮ್ಮೆಲ್ಲರ ನನ್ನ ಚಾನೆಲ್ ಅತೀಫ್ ಅನಮ್ ಚಾನೆಲ್ನಲ್ಲಿ ಸ್ವಾಗತವಿದೆ. ನೀವೆಲ್ಲ ಲಾಸ್ ವೆಗಾಸ್ನ ಈ ಸ್ಪಿಯರ್ ಅನ್ನು ನೋಡುತ್ತಿದ್ದೀರಿ. ಅದರ ಒಳಗೆ ಜನರು ಯಾವಾಗಲೂ ಒನ್ I ಚಿಹ್ನೆಯನ್ನು ಶಾಶ್ವತವಾಗಿ ಫ್ಲಾಶ್ ಆಗುತ್ತಿರುವುದನ್ನು ನೋಡಿರುತ್ತಾರೆ. ಇದರ ಮೇಲೆ ಒಂದು ಟೆಕ್ನೋ ಡಿಜೆ ಮ್ಯೂಸಿಕ್ ಶೋ ನಡೆಯಲಿದೆ. ಕ್ರಿಸ್ಮಸ್ನ ನಂತರ ಇಲ್ಲಿ ಒಂದು ಶೋ ನಡೆಯಲಿದೆ. ಇದಕ್ಕಾಗಿ ಸಾವಿರಾರು ಜನರು ಇಲ್ಲಿ ಕೂಡಿಕೊಳ್ಳುವರು. ಮತ್ತು ಆ ಡಿಜೆ ಆರ್ಟಿಸ್ಟ್ನ ಹೆಸರು ಏನು? ಅವನ ಹೆಸರು ಎನಿಮಾ. ಎನಿಮಾ ಯಾರು ಎಂಬ ಬಗ್ಗೆ ಮುಂದೆ ಚರ್ಚಿಸೋಣ. ಆದರೆ ನೀವು ಅವನ ಹೆಸರನ್ನು ಪರಿಶೀಲಿಸಿದರೆ ಈ ಸ್ಪಿಯರ್ನಲ್ಲಿ ಈ ಶೋ ಪ್ರದರ್ಶನಗೊಳ್ಳುವುದು ಸಂಪೂರ್ಣ ಜಗತ್ತಿಗೆ ನೀವು ಗಮನಿಸಿ ಇದರ ಹೆಸರು ಏನು ಎಂದು. ಇದರ ಹೆಸರು the end of Genesis ಎಂದು ಇಡಲಾಗಿದೆ. ಇಲ್ಲಿ ಉದ್ದೇಶಪೂರ್ವಕವಾಗಿ ಬೈಬಲ್ನ ಮೊದಲ ಪುಸ್ತಕವನ್ನು ಉಲ್ಲೇಖಿಸಲಾಗಿದೆ. ಏಕೆ ಅದನ್ನು ಉಲ್ಲೇಖಿಸಲಾಗುತ್ತಿದೆ? ಏಕೆಂದರೆ ಬುಕ್ ಆಫ್ ಜೆನೆಸಿಸ್ನಲ್ಲಿ ಎರಡು ಉಲ್ಲೇಖಗಳಿವೆ. ಮೊದಲ ಉಲ್ಲೇಖದಲ್ಲಿ ದೇವರು ಪುರುಷ ಮತ್ತು ಮಹಿಳೆಯನ್ನು ತಮ್ಮ ಛಬಿಯಂತೆ ಸೃಷ್ಟಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಮತ್ತು ಮತ್ತು ಈ ಶೋ ಸಂಪೂರ್ಣವಾಗಿ ಫಾಲನ್ ಏಂಜಲ್ಸ್ ಮೇಲೆ ಆಧಾರಿತವಾಗಿದೆ. ಮತ್ತು ನೀವು ಇಲ್ಲಿ ಗಮನಿಸಿದರೆ ಏನು ಸಂಭವಿಸುತ್ತದೆ ಎಂದರೆ, ಇಲ್ಲಿ ತಂತ್ರಜ್ಞಾನ ಆಧಾರಿತ ಮಾನವರನ್ನು ತೋರಿಸಲಾಗುತ್ತಿದೆ ಮತ್ತು ನೀವು ಅವರ ಹಿಂಬಾಲಿಸುವ ಪರಿಗಳನ್ನು ಗಮನಿಸಿದರೆ ಅವು ಫಾಲನ್ ಏಂಜಲ್ಸ್ ಅನ್ನು ಪ್ರತಿನಿಧಿಸುತ್ತವೆ. ಮತ್ತು ನೀವು ಪೈದಾಯಿಶ್ ಪುಸ್ತಕದ ಆರನೇ ಅಧ್ಯಾಯವನ್ನು ಗಮನಿಸಿದರೆ ಫಾಲನ್ ಏಂಜಲ್ಸ್ ಮತ್ತು ನೆಪೋಲಿಯನ್ ಬಗ್ಗೆ ಉಲ್ಲೇಖವಿದ್ದು, ದೇವರ ಪುತ್ರರು ಆದಮ್ನ ಪುತ್ರಿಯವರೊಂದಿಗೆ ಬೃಹತ್ ಆಕಾರದ ಸಂತತಿಯನ್ನು ಹುಟ್ಟುಹಾಕಿದ ರೀತಿಯ ಬಗ್ಗೆ ಹೇಳಲಾಗುತ್ತದೆ. ಆದ್ದರಿಂದ ಈಗ ಆ ಬೃಹತ್ ವ್ಯಕ್ತಿಗಳು ಹೆಚ್ಚಾಗಿ ಉದ್ದವಾದ ದೇಹವನ್ನು ಹೊಂದಿಲ್ಲ. ಈಗ ಟೆಕ್ನಾಲಜಿ ಮೂಲಕ ಮಾನವರ ಮತ್ತು ಯಂತ್ರಗಳ ಸಂಯೋಜನೆಯಿಂದ ಹೊಸ ಬೃಹತ್ ಆಕಾರ ನಿರ್ಮಿಸಲಾಗುತ್ತದೆ. ಈ ಸಂಪೂರ್ಣ ಮ್ಯೂಸಿಕ್ ಶೋದಲ್ಲಿ ಟ್ರಾನ್ಸ್ humanism ತತ್ವವನ್ನು ತೋರಿಸಲಾಗುತ್ತಿದೆ. ಕೆಲವು ಜನರಿಗೆ ಇದು ಕೇವಲ ಒಂದು ಡಿಜೆ ಪಾರ್ಟಿಯಷ್ಟೇ ಅನಿಸಬಹುದು. ಆದರೆ ಇಲ್ಲಿ ಈ ಚಿಹ್ನೆಗಳು ಏನನ್ನು ಸೂಚಿಸುತ್ತಿವೆ? ಈಗ ನಾನು ನಿಮಗೆ ಒಂದು ಕ್ಲಿಪ್ ತೋರಿಸುತ್ತೇನೆ. ಅದರಲ್ಲಿ ನೀವು ನೋಡಬಹುದು ಇಲ್ಲಿ ಹೇಗೆ ಅತಿಯಾದ ಸಿಂಬೋಲಿಸಂ ಚಿಹ್ನೆಗಳನ್ನು ತೋರಿಸಲಾಗುತ್ತಿದೆ. ಆದರೆ ಈ ಬಗ್ಗೆ ಜನರ ಗಮನ ಹೋಗುತ್ತಿಲ್ಲ. ಈ ಚಿಹ್ನೆಗಳು ನಮ್ಮ ಮನಸ್ಸಿನಲ್ಲಿ ಏನೇನು ನೆಟ್ಟಿಸುತ್ತಿವೆ ಎಂದು ಜನರ ಗಮನ ಬರೇ ಬೀಟ್ಸ್ ಮೇಲೆ ಮಾತ್ರ ಸೀಮಿತವಾಗಿದೆ. ಬೀಟ್ ಮೇಲೆ ಏಕೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ? ಈ ಫ್ರೀಕ್ವೆನ್ಸಿಗಳು ನಮ್ಮ ಮನಸ್ಸನ್ನು ಹೇಗೆ ಹತೋಟಿಗೆ ತೆಗೆದುಕೊಳ್ಳುತ್ತವೆ? ಈ ಎಲ್ಲ ವಿಷಯವನ್ನು ನಾನು ಈ ವಿಡಿಯೋದಲ್ಲಿ ಮುಂದುವರಿಸು. ಆದರೆ ಅದಕ್ಕೂ ಮುನ್ನ ನಾನು ನಿಮಗೆ ಹೇಳಲು ಇಚ್ಛಿಸುತ್ತೇನೆ, ಈ ಆರ್ಟಿಸ್ಟ್ ಅವನ ಹೆಸರು the enema. ಮತ್ತು ನೀವು ಗಮನಿಸಬೇಕೆಂದರೆ the weekend ಎಂಬ ಶೋ ನಡೆಯಿತು. ಇತ್ತೀಚೆಗೆ ನಡೆದ ಈ ಶೋನಲ್ಲಿ ಟವರ್ ಆಫ್ ಬೆಬಿಲೋನ್ ಅನ್ನು ತೋರಿಸಲಾಯಿತು. ಮತ್ತು ಇದರ ಕ್ರಿಯೇಟಿವ್ ವಿಜುವಲ್ ಡೈರೆಕ್ಟರ್ ಯಾರು ಎನ್ನುವುದಕ್ಕೆ ಎನ್ನುವುದು ನಿಮಗೆ ಗೊತ್ತಿದೆಯಾ? ಅದು ಎನಿಮಾ. ನೀವು ಇದನ್ನು ಸ್ಪಷ್ಟವಾಗಿ ಗಮನಿಸಬಹುದು. ಎನಿಮಾ the weekend ಅವರ ಸಾವ್ ಪಾಲೋ ಕಾನ್ಸರ್ಟ್ ನ ಕ್ರಿಯೇಟಿವ್ ಡೈರೆಕ್ಟರ್ ಎಂದು ತಿಳಿದಿದೆ. ಆದ್ದರಿಂದ ಈ ಕಾನ್ಸರ್ಟ್ ನಲ್ಲಿ ಹಿಂಬಾಗಿಲಲ್ಲಿ ಡಿಮೋನ್ ಅನ್ನು ತೋರಿಸಲಾಗಿದೆ. ಅದು ಜಗತ್ತಿಗೆ ಪ್ರವೇಶಿಸಲು ಯತ್ನಿಸುತ್ತಿತ್ತು. ಟವರ್ ಆಫ್ ಬೆಬಿಲೋನ್ ನಲ್ಲಿದೆ ಅದೇ ರೀತಿಯ ದೃಶ್ಯ ಅದನ್ನು ತೋರಿಸಲಾಯಿತು. ಹೀಗಾಗಿ ಈ ಎಲ್ಲದರ ಹಿಂದೆ ಯಾರು ಇರಬಹುದು? ಈ ಆರ್ಟಿಸ್ಟ್ ಆಫ್ಟರ್ ಲೈಫ್ ಎಂಬ ಶೋ ಮಾಡುತ್ತಿದ್ದಾನೆ, ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡಿದ್ದಾನೆ ಮತ್ತು ಈಗ ಲಾಸ್ ವೇಗಸ್ ನ ಸ್ಪಿಯರ್ ಮೇಲೆ ಮಾಡುತ್ತಿದ್ದಾನೆ. ಇದು ಅದೇ ಸ್ಥಳ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಆರು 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 ಅನ್ನು ತೋರಿಸಲಾಗುತ್ತಿತ್ತು. ಈ ಸ್ಥಳದಲ್ಲಿ you to ಅವರು ಕಾನ್ಸರ್ಟ್ ಮಾಡಿದಾಗ ಮತ್ತು ನೀವು ಗಮನಿಸಬಹುದು, ಈ ಆರು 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 ಎಂಬ ಚಿಹ್ನೆಯನ್ನು ಕಾನ್ಸ್ಟೆಂಟ್ಲಿ ತೋರಿಸಲಾಗುತ್ತಿದೆ. ಈ ಸ್ಪಿಯರ್ ಮೇಲೆ ಫ್ಲಾಶ್ ಮಾಡಲಾಗುತ್ತಿದೆ. ಜನರನ್ನು ಸಬ್ಲಿಮಿನಲ್ ರೀತಿಯಲ್ಲಿ ತರಬೇತಿ ನೀಡಲಾಗುತ್ತಿದೆ ಮುಹಾಲ್ಪೆ ಮಸಿಯ ಚಿಹ್ನೆಯನ್ನು ಸ್ವೀಕರಿಸಲು. ನೀವು ಇನ್ಸ್ಟಾಗ್ರಾಮ್ ಅನ್ನು ಗಮನಿಸಿ. ಇದು ಎನಿಮಾ ಪ್ರೊಫೈಲ್ ಪಿಕ್ಚರ್. ಇವನು ಡಿಜೆ, ಈ ಡಿಜೆ ವ್ಯಕ್ತಿಯ ಶೋ ಇದು. ನೀವು ಗಮನಿಸಬಹುದು, ಒಂದು ಕಣ್ಣಿನ ಚಿಹ್ನೆ ಇದೆ, ಒನ್ I symbolism. ಅವು ಯಾವಾಗಲೂ ಒನ್ I group ನವರದ್ದಾಗಿದೆ. ಇದು ಲೂಸಿಫರ್ ಗುಂಪಿಗೆ ಸೇರಿದವರು. ಇವರು ಶೈತಾನನ ವರ್ಗದವರು. ಇವರು ಯಾವಾಗಲೂ ಒನ್ I symbolism ಅನ್ನು ಬಳಸುತ್ತಾರೆ. ಇದು ಡಾಲರ್ ನ ಹಿಂಭಾಗದಲ್ಲಿಯೂ ನೀವು ಇದನ್ನು ನೋಡಬಹುದು. ಆದ್ದರಿಂದ ಮೊದಲು ಈ ಕ್ಲಿಪ್ ಅನ್ನು ನೋಡೋಣ, ಹೇಗೆ ಇದು ಡೆಮೋನಿಕ್ ಎಂದು, ಹೇಗೆ ಇದನ್ನು ಟ್ರಾನ್ಸ್ humanism ನಿಗಾಗಿ ಬಳಸಲಾಗುತ್ತಿದೆ. ನೀವು ಮೊದಲು ಈ ಕ್ಲಿಪ್ ಅನ್ನು ನೋಡಿ, ನಂತರ ಇದನ್ನು ಕುರಿತು ಚರ್ಚಿಸೋಣ. ನೀವು ಗಮನಿಸಿರಬಹುದು, ಒಂದು ವ್ಯಕ್ತಿಗೆ ಈ ಕೇಬಲ್ ಅಳವಡಿಸಲಾಗಿದೆ. ಅವನನ್ನು ಇಂಟರ್ನೆಟ್ಗೆ ಕನೆಕ್ಟ್ ಮಾಡಲಾಗಿದೆ. ಅವನನ್ನು ಯಂತ್ರದಲ್ಲಿ ಪರಿವರ್ತಿಸಲಾಗಿದೆ. ಹೀಗಾಗಿ ಅವನ ಹಿಂದೆ ಏನೋ ಹೊರಹೊಮ್ಮುತ್ತಿದೆ, ರೆಕ್ಕೆಗಳು ಹೊರಬರುತ್ತಿದೆ. ಅಂದರೆ ಅವನು ಈಗ ಹೈಬ್ರಿಡ್ ಆಗಿದ್ದಾನೆ. ಈಗ ಅವನು ಮನುಷ್ಯನಾಗಿಲ್ಲ. ಈಗ ಇಲ್ಲಿ ಕೆಳಕೆಳಗಿನ ಲೋಕವನ್ನು ತೋರಿಸಲಾಗುತ್ತಿದೆ, ಮೇಲಿನಂತೆ ಕೆಳಗೆ ತೋರಿಸಲಾಗುತ್ತಿದೆ. ಬೆಳಕು ಮತ್ತು ಅಂಧಕಾರದ ನಡು ನಡುವಿನ ಕಾಳಗ ತೋರಿಸಲಾಗುತ್ತಿದೆ. ಬೆಳಕು ಮತ್ತು ಅಂಧಕಾರದ ಲೋಕದ ಕುರಿತು ನೀವು ಇಲ್ಲಿ ಗಮನಿಸಿದರೆ ಟವರ್ ಆಫ್ ಬೆಬಲ್ ತೋರಿಸಲಾಯಿತು. ಆ ಟವರ್ ನಿಂದ ವಿದ್ಯುತ್ ಹೊಳೆಯುತ್ತಿತ್ತು. ನಂತರ ನೀವು ಇಲ್ಲಿ ಯಂತ್ರ ಮತ್ತು ಮನುಷ್ಯ ನಡುವೆ ಪೈಪೋಟಿ ನೋಡಬಹುದು. ನೋಡಿ, ಯಾರು ಗೆಲ್ಲುತ್ತಾರೆ? ಸ್ಪಷ್ಟವಾಗಿ ಯಂತ್ರವೇ ಗೆಲ್ಲುತ್ತದೆ. ಮನುಷ್ಯರನ್ನು ತೋರಿಸಲಾಗಿದೆ, ಅಂದರೆ ಅವರು ಈ ಗ್ರಹಕ್ಕೆ ಅಪಾಯವನ್ನು ತಂದಿದ್ದಾರೆ. ಈ ಗ್ರಹವನ್ನು ಅವರು ನರಕವಾಗಿಸಿದ್ದಾರೆ. ಯಂತ್ರಗಳು ಈ ಗ್ರಹವನ್ನು ಪುನರ್ಜೀವನಗೊಳಿಸಲು ಯತ್ನಿಸುತ್ತವೆ. ನೀವು ಗಮನಿಸಿದರೆ ಇಲ್ಲಿ ಸರ್ಪ ಅಂದರೆ ಹಾವಿನ ಬಗ್ಗೆ, ಅದನ್ನು ಜ್ಞಾನದ ಚಿಹ್ನೆ ಅಥವಾ ಚೆನ್ನ ಮತ್ತು ಕೆಟ್ಟದ ಜ್ಞಾನ ವೃಕ್ಷ ಎಂದು ತೋರಿಸಲಾಗುತ್ತಿದೆ. ನೀವು ಗಮನಿಸಿದಿರಿ, ಇದರ ತಲೆ ಯಾವ ರೀತಿಯ ಮರದ ರೀತಿಯಲ್ಲಿ ಕಾಣಿಸುತ್ತಿದೆ ಮತ್ತು ಇದು ಹೇಗೆ ಹಾವಿನ ತಲೆಯಾಗಿ ರೂಪಾಂತರಗೊಳ್ಳುತ್ತಿದೆ. ನಂತರ ನೀವು ಇಲ್ಲಿ ಕಾಣಬಹುದು, ಅನೇಕ ಕೈಗಳು ಅವನ ಹಿಂದಿನಿಂದ ಕಾಣಿಸುತ್ತವೆ. ನೀವು ಇದನ್ನು ಯಾವಾಗಲೂ ಗಮನಿಸುತ್ತಿರಬಹುದು. ಎಲ್ಲಾ ದೊಡ್ಡ ದೊಡ್ಡ ಹಾಲಿವುಡ್ ಸೆಲೆಬ್ರಿಟಿಗಳು ಈ ಚಿಹ್ನೆಯನ್ನು ತಮ್ಮ ಮ್ಯೂಸಿಕ್ ವಿಡಿಯೋಗಳಲ್ಲಿ ಬಹಳ ಪ್ರಮಾಣದಲ್ಲಿ ಬಳಸುತ್ತಾರೆ. ಈ ಎಲ್ಲವೂ ಫಾಲನ್ ಏಂಜಲ್ಸ್ ಸಂಬಂಧಿತ ಚಿಹ್ನೆಗಳು. ಈಗ ಜನರನ್ನು ಗೊಂದಲಗೊಳಿಸಲಾಗುತ್ತಿದೆ. ಅವರಿಗೆ ಹೇಳಲು ಯತ್ನಿಸುತ್ತಿದ್ದಾರೆ ಎಂದರೆ ನೀವು ಟ್ರಾನ್ಸ್ ಹ್ಯೂಮನ್ ಆಗಿ ಬದಲಾದರೆ ನಿಮ್ಮ ಬಳಿ ಸೂಪರ್ ಪವರ್ ಇರುತ್ತದೆ ಮತ್ತು ನೀವು ಸೂಪರ್ ಹ್ಯೂಮನ್ ಆಗಿ ಬದಲಾಗುತ್ತೀರಿ. ಮೂಲತಃ ಇದು ಮೋಸವಾಗಿದೆ. ಇದು ಕೇವಲ ಒಂದು ಬಲೆ ಮಾತ್ರ. ಹೇಗೆ ಎಂದರೆ, ಒಂದು ಇಲಿಯನ್ನು ಬಲೆಯಲ್ಲಿ ಹಿಡಿಯಲು ಅದಕ್ಕೆ ಆಕರ್ಷಕ ಆಹಾರ ಇಡದಂತೆ ಅಥವಾ ಅದಕ್ಕೆ ಇಷ್ಟಪಡುವ ಆಹಾರವನ್ನು ಅದರ ಬಲೆಯ ಮೇಲಿಟ್ಟಂತೆ. ಇಲಿ ಬಂದು ತನ್ನ ಇಷ್ಟದ ಆಹಾರವನ್ನು ತಿನ್ನಲು ಯತ್ನಿಸಲಿ ಆ ಬಲೆಯಲ್ಲಿ ಸಿಕ್ಕಿಕೊಳ್ಳುತ್ತದೆ. ಇದೇ ರೀತಿ ಮನುಷ್ಯರನ್ನು ಬಲೆಗೆ ಸಿಕ್ಕಿಸುವ ಪ್ರಯತ್ನ ನಡೆಯುತ್ತಿದೆ, ನೀವು ಸೂಪರ್ ಹ್ಯೂಮನ್ ಆಗುವಿರಿ ಎಂದು. ಆದರೆ ವಾಸ್ತವದಲ್ಲಿ ಜನರು ಬಲೆಗೆ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಇಂಥ ಬಲೆಗೆ ಸಿಕ್ಕಿದರೆ ಎಂದಿಗೂ ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವರ ಜೀನ್ಸ್ಗಳನ್ನು ಶಾಶ್ವತವಾಗಿ ಬದಲಾಯಿಸಲಾಗುತ್ತದೆ. ಜೆನೆಸಿಸ್ ನಲ್ಲಿ ದೇವರು ಸೃಷ್ಟಿಸಿದ ಮನುಷ್ಯರು ಹಳೆಯ ರೀತಿಯಲ್ಲದೆ ಟ್ರಾನ್ಸ್ ಹ್ಯೂಮನ್ ಆಗಿ ಬದಲಾಗುತ್ತಾರೆ. ಈಗ ನಿಮಗೆ ನೆನಪಿದ್ದರೆ ನಾನು ಈ ಹಿಂದೆ ನಿಮಗೆ ತಿಳಿಸಿದ್ದೇನೆ, ನಮ್ಮ ಮೆದುಳಿನ ಕೆಲವು ಅಲೆಗಳು ಹೇಗಿರುತ್ತವೆ, ಕೆಲವು ಫ್ರೀಕ್ವೆನ್ಸಿ ಅಲೆಗಳು. ಅದನ್ನು ಈ ಜನರು ಬಳಸುತ್ತಾರೆ ನಮ್ಮ ಮೆದುಳನ್ನು ಸಂಪೂರ್ಣವಾಗಿ ನಿಶ್ಚಲಗೊಳಿಸಲು, ನಾವು ತರ್ಕಪೂರ್ಣವಾಗಿ ಯೋಚಿಸಲು ಸಾಧ್ಯವಾಗದಂತೆ ಮತ್ತು ನಾವು ಇದರಿಂದ ಪ್ರಭಾವಿತರಾಗುತ್ತೇವೆ ಬೀಟ್ ಮತ್ತು ಫ್ರೀಕ್ವೆನ್ಸಿ ಪ್ರಭಾವದಿಂದ. ಇದರ ಉದ್ದೇಶ ನಮ್ಮ ಮೆದುಳನ್ನು ನಿಶ್ಚಲಗೊಳಿಸುವುದು, ನಾವು ಯೋಚನೆ ಮಾಡಲು ಮತ್ತು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದಂತೆ. ಇದರ ಪರಿಪೂರ್ಣ ಉದಾಹರಣೆಯಾಗಿದೆ. taylor swift ಅವರ ಅಭಿಮಾನಿಗಳ ವರದಿಯ ಪ್ರಕಾರ ಅಮ್ನೇಷಿಯಾ ಅದು ಈ ಎರಾಸ್ ನಲ್ಲಿ ಶೋ ನಡೆದಿತ್ತು. ಇದೊಂದು ಅವರ ಪ್ರವಾಸದ ಒಂದು ಭಾಗವಾಗಿತ್ತು. ಅದರ ಸಮಯದಲ್ಲಿ ಅವರ ಅಭಿಮಾನಿಗಳು, ಮುಖ್ಯವಾಗಿ ಹದಿಹರೆಯದ ಹುಡುಗಿಯರು, ಅವರು ಅಮ್ನೇಷಿಯಾವನ್ನು ವರದಿ ಮಾಡಿದ್ದಾರೆ. ಅಮ್ನೇಷಿಯಾ ಎಂದರೇನು? ಅಮ್ನೇಷಿಯಾದ ಅರ್ಥ ಏನೆಂದರೆ ಅವರಿಗೆ ಏನೂ ನೆನಪಿರಲಿಲ್ಲ. ಅವರು ಕನ್ಸರ್ಟ್ ನಲ್ಲಿ ಏನು ಮಾಡಿದರು ಎಂಬುದು ಅವರಿಗೆ ಏನೂ ನೆನಪಿರಲಿಲ್ಲ. ಯಾವ ಹಾಡುಗಳನ್ನು ಕೇಳಿದ್ದಾರೆ ಎಂಬುದು, ಅವರು ಏನಾದರೂ ತಿನ್ನಿದ್ದರೆ ಅಥವಾ ಕುಡಿದಿದ್ದರೆ, ಅವರು ಎಲ್ಲಿದ್ದರು ಮತ್ತು ಯಾರೊಂದಿಗೆ ಮಾತನಾಡುತ್ತಿದ್ದರು, ಅವರು ಯಾರೊಂದಿಗೆ ನಿಂತಿದ್ದರು, ಅವರಿಗೆ ಏನೂ ನೆನಪಿರಲಿಲ್ಲ. ಇದರ ಅರ್ಥ ಈ ಫ್ರೀಕ್ವೆನ್ಸಿಯಿಂದ ನಮ್ಮ ಮೆದುಳನ್ನು ನಿಶ್ಚಲಗೊಳಿಸಲು ಬಳಸಲಾಗುತ್ತದೆ, ನಾವು ಏನಾದರೂ ಯೋಚಿಸಲು ಅಥವಾ ಅರ್ಥ ಮಾಡಿಕೊಳ್ಳಲು ಅವಕಾಶವಿಲ್ಲದಂತೆ ಮತ್ತು ನಮ್ಮ ಮನಸ್ಸಿಗೆ ಮಿತಿಮೀರಿ ಮಾಹಿತಿ ತುಂಬಲಾಗುತ್ತದೆ, ತಮ್ಮ ಇಚ್ಛಿತ ಮಾಹಿತಿಯನ್ನು. ಈಗ ನೀವು ಈ ಕ್ಲಿಪ್ ಅನ್ನು ನೋಡಿ. ಅಲ್ಲಿ ಡೇವಿಡ್ ಐಕ್ ಕೂಡ ಮಾತನಾಡುತ್ತಿದ್ದಾನೆ. ಡೇವಿಡ್ ಐಕ್ ಮುಂಚೆ X X X temptation ಎನ್ನುವ ರ್ಯಾಪರ್ ಇದ್ದನು. ಈಗ ಆತ ಮರಣ ಹೊಂದಿದ್ದಾನೆ. ಆತನು ಕೂಡ ಈ ಬಗ್ಗೆ ಮಾತನಾಡಿದ್ದಾನೆ. ಫ್ರೀಕ್ವೆನ್ಸಿಯ ಮೂಲಕ ಕಿ ಹೈ
That where we now play.
Perceptions within.
With those frequencies, right?
ನಿಮ್ಮ ಮೆದುಳನ್ನು ಹೇಗೆ ಆಟವಾಡಬಹುದು ಎಂಬುದು ಈ ಹಾಡಿನ ಧ್ವನಿ. ಇದು ಟ್ರಿಪಲ್ ಎಕ್ಸ್ ಟೆಂಪ್ಟೇಷನ್ ಎಂಬ ಗಾಯಕ ಮತ್ತು wrapper ಅವನು ಹೇಳಿದ್ದ ವಿಷಯ.
Frequency that you being fed. If I play with those frequencies, right, I can target certain parts of the mind, target the frequency to go to certain parts of the mind, and I can literally, if I want you to astral project, or if I want you to go to sleep, or if I want you to go into a meditative state, I can make my music do that.
The brain processes information electrically. It communicates with the cellular structure electrically, and it operates within a certain band of frequency. If you can broadcast frequencies carrying information, this, this technology has long been known, carrying information and perceptions within the frequency that, that the brain decodes information, the brain will decode those frequencies and will have those perceptions. You can externally influence people's perceptions externally by broadcasting these frequencies that, that we interact with, because we are antenna.
The sad reality is that where we now play our music is in A four forty. Where did that come from? It used to be four seventeen. A four forty came in with the Roman Catholic Church. They suppressed the frequencies. They lost somehow the hundred fifty-two of the best Gregorian chants, including the hymn to Saint John the Baptist, which we've now recovered. That that particular hymn was what triggered Doctor Pelayo's investigation, looking for those frequencies of vibration by which the music was played. It was known as the most uplifting hymn of the all the ages, the most spiritually uplifting hymn. Hymn to Saint John the Baptist was played to six tones. These are those six tones. These are those six frequencies. And so the A four forty is what now is the standard tuning. If you go A four thirty-nine, you're closer to one of the Creator's tones. If you go A four forty-one, you're closer to one of the Creator's original tones. That's how precisely it has been manipulated. To do what? To shut down the ninety-five percent of your brain, particularly the right brain that operates the heart-mind for the divine human.
ಹೌದು, ಈಗ ಇದನ್ನು ಸಾಬೀತಾಗಿದೆ. Taylor swift ಅಭಿಮಾನಿಗಳು ಅವರು ಅಮ್ನೇಷಿಯಾವನ್ನು ವರದಿ ಮಾಡಿದ್ದಾರೆ. ಅವರು ಅಮ್ನೇಷಿಯಾ ಅನುಭವಿಸಿದರು, ಅಂದರೆ ಅವರಿಗೆ ಏನೂ ನೆನಪಿರಲಿಲ್ಲ. ಹೀಗಾದ ನಂತರ ಅವರು taylor swift ನ ಶೋಗಳಿಗೆ ಹೋಗುವುದನ್ನು ನಿಲ್ಲಿಸಿ ನಿಲ್ಲಿಸಿದ್ರ? ಅವರು ನಾನು ಹೋಗುವುದಿಲ್ಲ ಎಂದು ಹೇಳಿದರ? ನಮಗೆ ನೆನಪಿನ ಶಕ್ತಿ ಕಡಿಮೆಯಾಗುತ್ತಿದೆ ಎಂದುಕೊಂಡ್ರ? ಹಾಗಿರಲಿಲ್ಲ ಮತ್ತು ಮುಂದೆ ಕೂಡ ಆಗುವುದಿಲ್ಲ. ಇದರ ಕಾರಣವೆಂದರೆ ಈ ಜನರು ಏನು ಮಾಡುತ್ತಾರೆ ಎಂದರೆ ವಿಶೇಷ ಫ್ರೀಕ್ವೆನ್ಸಿಗಳನ್ನು ಬಳಸಿ ಜನರನ್ನು ಹಿಪ್ನೋಟಿಕ್ ಸ್ಥಿತಿಯಲ್ಲಿ ಇಡುತ್ತಾರೆ ಮತ್ತು ತಮ್ಮ ಸಂಗೀತದ ಮೂಲಕ ಅವರ ಮನಸ್ಸಿನ ಪ್ರೋಗ್ರಾಮಿಂಗ್ ಮಾಡುತ್ತಾರೆ. ಹೀಗಾಗಿ ಈ ಆಫ್ಟರ್ ಲೈಫ್ ಶೋ ನಲ್ಲಿ ಇದು ಕೇವಲ ಸಂಗೀತವಲ್ಲ, ಇದು ಸಂಪೂರ್ಣ ಮನಸ್ಸಿನ ಪ್ರೋಗ್ರಾಮಿಂಗ್ ಆಗಿದೆ. ಇದರ ಉದ್ದೇಶ ಮನುಷ್ಯರನ್ನು ಮನುಷ್ಯರಿಂದ ಬದಲಿಸಿ ಟ್ರಾನ್ಸ್ ಹ್ಯೂಮನ್ ಗಳನ್ನು ಮಾಡಲು ಬಯಸುತ್ತಾರೆ. ನಿಮಗೆ ಈ ವಿಡಿಯೋನಿಂದ ನಿಮ್ಗೆ ಏನಾದರೂ ಸ್ವಲ್ಪ ವಿಷಯ ಗುರುತು ಆಯ್ತಂದರೆ ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋವನ್ನು ನೋಡಿದ್ದಕ್ಕೆ. Thank you, thank you very much.